ವಾಸು ನನ್ನ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ ನಾನು ಇಪ್ಪತ್ತೈದು ವರ್ಷದ ಶಾಸಕನ ಕೆಲಸ ಮಾಡಿದ್ದೇನೆ ಅವರು ಮಾಡಿದ್ದಾರೆ ಯಾವತ್ತೂ ಹೋರಾಟಕ್ಕೆ ಬಂದಿದ್ದರೆ ನನಗೆ ನೆನಪಿಲ್ಲ ನಾವು ಸತತವಾಗಿ ಹೋರಾಟ ಮಾಡಿರ್ಬೋದು ಚಾನೆಲ್ ಬಗ್ಗೆ ನನ್ನ ನಿರಂತರ ಹೋರಾಟ ಇರ್ತೇನೆ ಇದೇ ಜನಕ್ಕೆ ಗೊತ್ತಿದೆ ನಿಜವಾಗಿ ಅವ್ರಿಗೇನಾದರೂ ಗುಬ್ಬಿ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ದರೆ ಈ ಹೋರಾಟಕ್ಕೆ ಬರಬೇಕಾಗಿತ್ತು ಕಳ್ಳಾಟ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂದರೆ ಈ ರೈತರ ಹಿತ ಕಾಪಾಡೋದ್ರಲ್ಲಿ ಅವ್ರಿಗೆ ಕಾಳಜಿ ಇಲ್ಲ ಹಾಗಾಗಿ ಲಘುವಾಗಿ ಮಾತಾಡ್ತೇನೆ ಅವ್ರಿಗೆ ನಾನು ಈ ಮೂಲಕ ಹೇಳ್ತೀನಿ ಯಾವತ್ತು ಬರ್ಬೇಕು ಗುಬ್ಬಿಗೆ ತಾಕತ್ತಿದ್ರೆ ನಾನೇ ಬತ್ತೀನಿ ಕರೆಗಳು ಅವತ್ತು ನಾನು ಬತ್ತೀನಿ ಯಾರು ಏನು ಅಂತ ಬೇಕಾದ್ರೆ ತೋರಿಸ್ತೀನಿ ಆಯ್ತಾ ಗುಳ್ಳನಲ್ಲಿ ಕೆಲಸ ನೀನು ಎದ್ದು ಮಾಡಲ್ಲ ನಾನು ಹೋರಾಡ್ಕ್ರೆ ಈ ಗುಳ್ಳನಲ್ಲಿ ನಿನಿ ಬಿಟ್ಟಿದ್ದು ಏನು ನನ್ನ ಬಗ್ಗೆ ನೀನು ಹತ್ಕೊಳ್ಳೋಕ್ಕಾಗಲ್ಲ ಗೊತ್ತಾ ಸರಿಯಾಗಿ ಮಾತ್ರ ಮೊದಲು ತೈ ಹೊಸ